ಸೊ 10:50 ಸರ್ ಅದು ಬೆಳಗ್ಗೆ. ಸೊ ಸ್ವಲ್ಪ ಮಾನಸಿಕ ಒತ್ತಡ ಸರ್, ಟ್ರೀಟ್ಮೆಂಟು ನಡೆದಿತ್ತು ಸರ್. ಒಂದು 5 ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್. ಇದಕ್ಕಿಂತ ಮೊದಲು ಒಂದು ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್. ಹಾಸ್ಪಿಟ್ಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು. ಅವಾಗ ಸರ್ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸರ್, ಲೆಫ್ಟ್ ಹ್ಯಾಂಡ್ ವೇನ್ಸ್ cut ಮಾಡ್ಕೊಂಡಿದ್ದೆ. ಸ್ವಲ್ಪ ಅವನು ಮಾನಸಿಕದಿಂದ ಸ್ವಲ್ಪ ಇದು ಆಗಿದೆ, ಕುಗ್ಗಿದೆ ಸರ್. ಮತ್ತು ಮಾನಸಿಕ ತಜ್ಞರು ಅವ್ರಿಗೂ ಡಾಕ್ಟ್ರಿಗೂ ನಾವು ತೋರಿಸ್ತಾ ಇದ್ದೀವಿ ಸರ್. ಬಟ್ ಬೆಳಗ್ಗೆ ಸೊ ಫೈರಿಂಗ್ ಮಾಡ್ಕೊಂಡಿದ್ದೆ ಸರ್. ಇಲ್ಲ ಸರ್, ಸ್ಟಡಿದಂಥದ್ದು ಯಾವುದು ಏನೋ ಅವ್ನಿಗೇನು ಸಮಸ್ಯೆ ಇದ್ದಿದ್ದಿಲ್ಲ ರೀ. ಆ್ಯಕ್ಚುಲಿ ಅವನು ಒಬ್ಬ ವೈಸ್ ಸ್ಟೂಡೆಂಟ್. ಅವನಿಗೇನು ಒಂದು ಸಲ ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ರೆ ಅಂದ್ರೆ ಯಾವ ಎಷ್ಟಾದ್ರೂ ಒಟ್ಟು ನೆನಪು ಆಗ್ತಿದ್ದಿಲ್ಲ. ಬಟ್
ಲಾಕ್ ಮಾಡ್ಯಾರ, ಲಾಕ್ ಮಾಡ್ಯಾರ.
ಮಾನಸಿಕ ಸರ್. ಮತ್ತು 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್. ನಾನೇ ಎಲ್ಲಿ ಹೋಗ್ಬೇಕಾಗ್ತದೆ ಬರ್ಬೇಕಾಗ್ತದೆ, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನ ಮನ್ಯಾಗ ಕೂತು ಏನು ಮಾಡ್ತೆ ಅಂತ ಹೇಳಿ ಕಿಶಿಂದ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ ಸರ್. ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್. ಸೊ ನಾ ಆ್ಯಸ್ it is ನಮ್ಮ ಸೇಫಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅವ್ನು. ಅದು ರಾತ್ರಿನ ನಶಿನಾಗ 6 ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್. ಅದಕ್ಕೆ 5 ಗಂಟೆಗೂ ಎದ್ದಿದ್ದ. ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ತದೆ ಅಂತಂದ. ಆಮೇಲೆ ನೀರು ಕುಡಿದು ಮುಕ್ಕೋತೀನಿ ಮಕ್ಳು. ಮತ್ತು 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಸರ್ ಅವಾಜ್ ಮಾಡೋದ್ರಿಂದ. ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ. ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೋಣ ಅಂತ ನನಗೆ ಅನ್ನಿಸ್ಲಾಕತ್ತದ ಸರ್. ಅದು
ವೆಪನ್ ಅದೇನು ಲೈಸೆನ್ಸ್ ಐತೆ, own weapon, pistol
ಅಂತ ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ. ಸೊ ನಮ್ಮ ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ. ಮಿಸಸ್ ಸೊ ಕ್ಲಾಸ್ ನಡ್ಸ್ಕೊತಿದ್ರು ಸರ್. ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್. ಅವ್ರ ಸ್ಟೂಡೆಂಟ್ಸ್ ಬಂದಿದ್ರು. ಸೊ ಆ ಟೈಮ್ದಾಗ ಅವ್ರು ಹೊರಗದಳ, ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೊತ ನಾ ಕೂತಿದ್ದೆ. ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ. ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು. ಡೋರ್ ಲಾಕ್ನ ನಾನು ತೆಗಿಲಕ್ಕೆ ಹೋದೆ, ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್. ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜು ಬಾಜು ಇದ್ದವರು ಅವ್ರ ಕರೆದ ಕೇಶಿಂದ ಲಾಕ್ ಅಂದ್ ಡೋರ್ ಮುರಿದಿವ್ರಿ. ಮುರಿದು ಒಳಗೆ ಹೋದ್ವಿ ಸರ್. ಮುರಿದು ಒಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ
ಅಲ್ಲಿ ಇದು ವೈರ್ ಹಾಕ್ಯದು ಅಂಟು ಬೀಳಕತ್ತದ ವೈರ್ ಹಾಕಿ.
ಓಕೆನಾ?
ಚಲೋ.